ಹಿಂದೆ ಸರ್ಕಾರಗಳಿದ್ದಂತ ಸಂದರ್ಭದಲ್ಲಿ ಸಿಕ್ಕಂತ ಬಂಗಾರನ ಮುಕ್ಕಾಲು ಭಾಗ ನುಂಗಿ ಕಾಲ್ ಭಾಗ ಮಾತ್ರ ನೋಡ್ಸಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು.
ಕೇಂದ್ರ ಸರ್ಕಾರದಲ್ಲಿ ಯಾರೋ ಒಬ್ಬರ ಕೈಯಲ್ಲಿ ಇರಲಿಲ್ಲ.
ಅದಕ್ಕೋಸ್ಕರ ಮೇಡಮ್ ಒಂದ್ ನಿಮಿಷ ಮೇಡಮ್, ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಇವತ್ತು ಏನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಕಾಸ್.
ಮಾತಾಡೋ ಕೇಂದ್ರ
ಮೇಡಮ್ ಅವರು ಅವಾಗ್ಲೇ ಮಾತಾಡ್ತಾ ಇರ್ಬೇಕಾದ್ರೆ 10 ವರ್ಷ 10 ವರ್ಷ ಅಂತ ಹೇಳ್ತಾನೆ ಇದ್ರು. ಇವತ್ತು ಇವರಿಗೆಲ್ಲ ಹಕ್ಕುಪತ್ರ ಕೊಡ್ಬೇಕಂತ ಹೇಳಿ ಡೆಲ್ಲಿಗೆ ಎಷ್ಟ್ ಸಲ ಹೋಗಿದ್ದೀರಿ ಅನ್ನೋದನ್ನು ಪ್ರಶ್ನೆ. 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ, ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬರು ಗಣಿ ಸಚಿವರಾಗಿದ್ದಾದ್ಮೇಲೆ ನಿಮಗೆ ಹಕ್ಕುಪತ್ರ ಕೊಡ್ಬೇಕು ಅಂತ ಹೇಳಿ ನಾವು ಹೋಗಿ ಅಧಿಕಾರಿಗಳನ್ನ ಕರೆದು ಡೆಲ್ಲಿಯಲ್ಲಿ ಎಷ್ಟು ಬಾರಿ ಮೀಟಿಂಗ್ ಮಾಡಿ, ಎಷ್ಟು ಬಾರಿ ಅಧಿಕಾರಿಗಳು ಇಲ್ಲಿ KGF ಬಂದು ಈ ಹಕ್ಕುಪತ್ರ ಕೊಡ್ಬೇಕಾದ್ರೆ ಕಾರಣ ಯಾರು ಅನ್ನೋ ಲೆಕ್ಕಾಚಾರ ನೀವೆಲ್ಲ ಅರ್ಥ ಮಾಡ್ಕೊಂತೀರಿ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ನಾನಿಲ್ಲಿ ರಾಜಕೀಯ ಮಾತಾಡೋದಕ್ಕೆ ನಾನೇನು ಬಂದಿಲ್ಲ, ನಾವೆಲ್ಲ ಬುದ್ಧಿವಂತರಿದ್ದೀರಿ. 60 ವರ್ಷ ಈ ದೇಶ ನಾಳಿರ್ತಕ್ಕಂಥವ್ರು ಯಾರು? ಕರ್ನಾಟಕದ ರಾಜ್ಯದಲ್ಲಿ ಸರ್ಕಾರ ಯಾರ್ದಿತ್ತು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಇನ್ನೂ ಬೇಕಾದಷ್ಟು ಕೆಲಸ ಮಾಡ್ಬೇಕು. MLA madam second time ಅಲ್ಲೂ MLA ಆಗಿದ್ರೆ ಅವರು ಬೇಕಾದಷ್ಟು ಕೆಲಸ ಮಾಡ್ಬೇಕು. ಸಚಿವರು ಅಲ್ಲಿಂದ ಇಲ್ಲಿ ಬಂದು ಹಕ್ಕುಪತ್ರ ಕೊಡಂತ ಸಂದರ್ಭದಲ್ಲಿ ನಾವು ಖುಷಿ ಪಟ್ಟು ಅವ್ರಿಗೆ, ಸರ್ ಒಳ್ಳೆ ಕೆಲಸ ಮಾಡಿದ್ರಿ, ನಮ್ಮಲ್ಲಿ 2800 ಜನಕ್ಕೆ ನಾವು ಇವತ್ತೇನು ಹಕ್ಕುಪತ್ರಗಳು ಕೊಡ್ತಾ ಇದ್ರಿ, ನಮ್ Kolar-KGF ಚಿನ್ನದ ಗಡಿ ಜನತೆ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳ್ತೀರಿ. ಇನ್ನು ಉಳಿದಿರ್ತಕ್ಕಂತ ಏನು ನಮ್ಮ ಮೈನಿಂಗ್ ಏರಿಯಾಗಳಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಅವ್ರಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು, ಅವ್ರಿಗೂ ಹಕ್ಕುಪತ್ರ ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡ್ರೆ ಅದು ನನಗೂ ಸಂತೋಷ ಆಗ್ತಾ ಇದ್ದ. ಮೊದ್ಲಿಂದನೂ ನಮ್ಮ ಮಂತ್ರಿಗಳನ್ನ ನಾವು ಮನವಿ ಮಾಡ್ಕೊಂಡಿದ್ದೀರಿ. ಮಂತ್ರಿಗಳು ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ಹೇಳಿದರೆ ಯಾವುದೇ ಕಾರಣಕ್ಕೂ ಯಾರೇ ಕೈ ಬಿಟ್ಟಿರ್ಬೋದು, ಹಿಂದೆ ಬಂಗಾರದ ರೇಟ್ ಕಮ್ಮಿ ಇರ್ಬೋದು, ಅವತ್ತಿನ ರೇಟಿಗೆ ತಕ್ಕಂಗೆ ಅವತ್ತಿನ ಇದಕ್ಕೆ ತಕ್ಕಂಗೆ ಆ ದುಡ್ಡಿಗೆ ಎಷ್ಟು ಬೆಲೆ ಇತ್ತು ಅನ್ನೋ ಲೆಕ್ಕಾಚಾರದಲ್ಲಿ ಗೊತ್ತು. ಈ ಬಂಗಾರದ ಗಣಿ ಯಾಕೆ ಮುಚ್ತು ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲಿರ್ತಕ್ಕಂಥ ಜನಗಳಿಗೂ ಗೊತ್ತು. ಈ ಬಂಗಾರದ ಗಣಿಯಲ್ಲಿದ್ದಂತ ಸ್ಯಾಂಪಲ್ ಪೀಸ್ಗಳನ್ನು ಏನೇನಾಯ್ತು, ಇವತ್ತು ಸ್ಯಾಂಪಲ್ ಪೀಸ್ಗಳನ್ನು ಇಲ್ಲ ನಮ್ಮ ಬಂಗಾರದ ಮೈನಿಂಗ್ ಇದ್ರಲ್ಲಿ ಏನೇನಾಯ್ತು ಅನ್ನೋ ಲೆಕ್ಕಾಚಾರ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನನ್ನ ಆಸೆ ಇಷ್ಟೇ, ಮೇಡಮ್ ಅವ್ರದ್ದು ಆಸೆ ಇಷ್ಟೇ, ಮಂತ್ರಿಗಳದ್ದು ಆಸೆ ಇಷ್ಟೇ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರದ್ದು ಆಸೆ ಇಷ್ಟೇ, ಯಾರಿಗೂ ಅನ್ಯಾಯ ಆಗ್ಕೂಡ್ದು ಇಲ್ಲಿ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಅನ್ನೋ ರೀತಿಯಲ್ಲಿ ಈ ದೇಶಕ್ಕೆ ಈ ಪ್ರಪಂಚಕ್ಕೆ ಬಂಗಾರ ಕೊಟ್ಟಂತ ಈ ಜನನ ಯಾರ್ಯಾರು ಮರ್ತಿದ್ರು ಅಂತ ಹೇಳ್ಬಿಟ್ಟು ಹೇಳಿ ನಿಮ್ಗೆಲ್ಲ ಅರ್ಥ ಆಗುತ್ತೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಹಿಂದೆ ಸರ್ಕಾರಗಳಿದ್ದಂತ ಸಂದರ್ಭದಲ್ಲಿ ಸಿಕ್ಕಂತ ಬಂಗಾರನ ಮುಕ್ಕಾಲು ಭಾಗ ನುಂಗಿ ಕಾಲ್ ಭಾಗ ಮಾತ್ರ ನೋಡ್ಸಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು.
ಕೇಂದ್ರ ಸರ್ಕಾರದಲ್ಲಿ ಯಾರೋ ಒಬ್ಬರ ಕೈಯಲ್ಲಿ ಇರಲಿಲ್ಲ.
ಅದಕ್ಕೋಸ್ಕರ ಮೇಡಮ್ ಒಂದ್ ನಿಮಿಷ ಮೇಡಮ್, ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಇವತ್ತು ಏನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಕಾಸ್.
ಮಾತಾಡೋ ಕೇಂದ್ರ ಸರ್ಕಾರ.